Hi everyone, this is Hemaraj designer. Welcome to basic to advance level blouse masters class and fashion designing class online Kannada. Previous ಕ್ಲಾಸ್ಗಳಲ್ಲಿ ಬಹಳಷ್ಟು ಜನ ಬಹಳಷ್ಟು ಕ್ವಶನ್ಸ್ಗಳನ್ನು ಕೇಳಿದ್ದೀರಾ. ಎಲ್ಲ ಇಲ್ಲಿ ಡೌಟ್ಸ್ ಏನಿದೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ಕೆಲವರಿಗೆ ನೆಕ್ ಜುವೆಲ್ ನೆಕ್ ಏನಿದೆ ಎಷ್ಟು ಸ್ಟಾರ್ಟ್ ಮಾಡಬೇಕು ಅನ್ನೋದು ಕನ್ಫ್ಯೂಸ್ ಇದೆ. ನಾನು ಹೇಳಿದ್ದೀನಿ ಇಲ್ಲಿ ಝೀರೋ ಇಂದ ಸ್ಟಾರ್ಟ್ ಮಾಡಿ, ಅಂದರೆ ಝೀರೋ ಇಂದ ನೀವು ಟೂ ಪಾಯಿಂಟ್ ಫೈವ್ ತ್ರೀವರೆಗೂ ಕೂಡ ಫ್ರಂಟ್ ನೆಕ್ ಬ್ಯಾಕ್ ನೆಕ್ ಡೀಪನ್ನು ಕೊಡಬಹುದು. ಬಟ್ ಎಕ್ಸಾಕ್ಟ್ ಎಷ್ಟು ಇರಬೇಕು ಅಂತ ಹೇಳಿದ್ರೆ ಬ್ಯಾಕ್ ಸೈಡ್ ನೆಕ್ ಡೀಪ್ ಬಂದು ಝೀರೋ ಪಾಯಿಂಟ್ ಸೆವೆನ್ ಫೈವ್ ಇರಬೇಕು, ಅಂದರೆ ಮುಕ್ಕಾಲು ಇಂಚಿಂದ ಸ್ಟಾರ್ಟ್ ಮಾಡಬಹುದು. ಎಗೇನ್ ಫ್ರಂಟ್ ನೆಕ್ಕಲ್ಲಿ ಫ್ರಂಟ್ ನೆಕ್ ಡೀಪ್ ಏನಿದೆ ಈ ನೆಕ್ ಡೀಪನ್ನು ಟೂ ಆ್ಯಂಡ್ ಹಾಫ್ ಎರಡೂವರೆ ಇಂಚಿಂದ ಸ್ಟಾರ್ಟ್ ಮಾಡಬಹುದು. ಯಾಕೆ ಅನ್ನುವ ಒಂದು ಕ್ಲಾರಿಫಿಕೇಷನ್ ಕೂಡ ನಾನಿಲ್ಲಿ ಕೊಡ್ತೀನಿ. Back side neck deep zero point seven ಫೈವಿಂದ ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾನು ವೇರ್ ಮಾಡಿರುವಂಥ ಔಟ್ಫಿಟ್ ಕೂಡ jewel neck. Jewel neck start ಆಗುವಂಥ ಬ್ಯಾಕ್ ಸೈಡ್ ನೆಕ್ ಡೀಪ್ ಏನಿದೆ ಅದು ನೆಕ್ ಬೋನ್ ಮೇಲೆ ಮೂವ್ ಆಗುತ್ತೆ. ಸೊ ಝೀರೋ ಪಾಯಿಂಟ್ ಸೆವೆನ್ ಫೈವಿಂದ ನಾವು ಬ್ಯಾಕ್ ನೆಕ್ ಡೀಪ್ನ ಸ್ಟಾರ್ಟ್ ಮಾಡಬೇಕು. ಫ್ರಂಟ್ ನೆಕ್ ಡೀಪ್ ಏನಿರುತ್ತೆ ಝೀರೋ ಪಾಯಿಂಟ್ ಸೆವೆನ್ ಫೈವಿಂದ ಹಿಡಿದು ಫ್ರಂಟ್ ನೆಕ್ ಡೀಪು ಕೂಡ ಟೂ ಪಾಯಿಂಟ್ ಫೈವ್ ಅಂದರೆ ಎರಡೂವರೆ ಮೂರು ಇಂಚ್ವರೆಗೂ ನೀವು ನೆಕ್ ಡೀಪನ್ನು ತಗೋಬಹುದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಬ್ಯಾಕ್ ಸೈಡಲ್ಲಿ ಹೈಟ್ ಇರುತ್ತೆ, ನಮ್ಮ ಬಾಡಿ ಶೇಪ್ ಏನಿರುತ್ತೆ ಅದು ಹೈಟ್ ಇರುತ್ತೆ. ಇಲ್ಲಿಂದ ನೆಕ್ ಬೋನ್ ಏನಿದೆ, ಈ ನೆಕ್ ಬೋನ್ ನೋಡ್ತಾ ಇರ್ಬೋದು, ಈ ನೆಕ್ ಬೋನಿಂದ ನಮ್ಮ ಒಂದು ಡೀಪ್ ಸ್ಟಾರ್ಟ್ ಆಗಿದೆ ನಾನು ವೇರ್ ಮಾಡಿರುವಂತಹ ಔಟ್ಫಿಟ್. ಎಗೇನ್ ಈ ಶೋಲ್ಡರ್ನ ಚೆಕ್ ಮಾಡಿದಾಗ ಶೋಲ್ಡರ್ ಸೆಂಟರ್ ಅಂತ ಹೇಳ್ತೀನಿ. ಶೋಲ್ಡರ್ ಸೆಂಟರಿಂದ ನಾವು ಈ ರೀತಿ ಮೆಜರ್ಮೆಂಟಲ್ಲಿ ಮೆಜರ್ ಮಾಡಿದಾಗ ನಮ್ಮ ನೆಕ್ ಡೀಪ್ ಅಂದರೆ ನಮ್ಮ ಇಲ್ಲಿ ಫ್ರಂಟ್ ನೆಕ್ ಒಂದು ನೆಕ್ ಬೋನ್ ಏನು ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಈ ಪೊಸಿಷನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಪೊಸಿಷನಿಂದ ಸ್ಟಾರ್ಟ್ ಆಗುವಂತಹ ನೆಕ್ಕಿನ ಒಂದು ಡೀಪ್ ಏನಿದೆ ಅದು ಎಲ್ಲರ ಬಾಡಿ ಮೆಜರ್ಮೆಂಟಲ್ಲಿ ಬೇರೆ ಬೇರೆ ಇರುತ್ತೆ. ಕಂಪಲ್ಸರಿ ಎಲ್ಲರೂ ಅಷ್ಟೇ ನೆಕ್ಕಿನ ಒಂದು ಫ್ರಂಟ್ ಡೀಪ್ನ ಚೆಕ್ ಮಾಡಿ ಅಳತೆಯನ್ನು ನೀವು ತೆಗೆದು ಮೆಜರ್ಮೆಂಟಿಗೆ ಯೂಸ್ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಕಾಮನ್ ಆಗಿ ಬ್ಯಾಕ್ ಸೈಡಲ್ಲಿ ಯಾವುದೇ ಅಳತೆ ಆಗಿರಲಿ ಝೀರೋ ಪಾಯಿಂಟ್ ಸೆವೆನ್ ಫೈವಿಂದ ನೆಕ್ ಡೀಪ್ ಇಡಿ, ಫ್ರಂಟ್ ಸೈಡಲ್ಲಿ ಎರಡೂವರೆಯಿಂದ ನೆಕ್ ಡೀಪ್ ಕೊಡ್ಬೋದು, ಅಂದರೆ ಟೂ ಪಾಯಿಂಟ್ ಫೈವ್ ಇಂಚಿಂದ ನೆಕ್ ಡೀಪನ್ನ ಸ್ಟಾರ್ಟ್ ಮಾಡ್ಬೋದು. ಬಟ್ ಎಲ್ಲರಿಗೂ ಈ ನೆಕ್ ಕಂಫರ್ಟ್ ಅನಿಸಲ್ಲ. ನಾನು ಪ್ರೀವಿಯಸ್ ಕ್ಲಾಸಲ್ಲೂ ಹೇಳಿದ್ದೀನಿ, ನೆಕ್ ಪ್ರೀವಿಯಸ್ ಕ್ಲಾಸಲ್ಲಿ ಏನಿತ್ತು, ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇತ್ತು, ಇಲ್ಲೂ ಕೂಡ ಅಷ್ಟೇ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇತ್ತು. ಅದರಿಂದ ಅದರ ಫಾರ್ಮುಲಾ ಬೇರೆ, ಆ ಫಾರ್ಮುಲಾಗಳನ್ನು ಆ ಕಟಿಂಗಿಗೆ ಅಷ್ಟೇ ಯೂಸ್ ಮಾಡಬೇಕು ಅಂತ ಪದೇ ಪದೇ ಹೇಳಿದ್ದೆ, ಪದೇ ಪದೇ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಕಟಿಂಗಲ್ಲೂ ಕೂಡ ಮೆಷರ್ಮೆಂಟ್ಸ್ ಚೇಂಜ್ ಆಗುತ್ತೆ, ಫಾರ್ಮುಲಾಗಳು ಚೇಂಜ್ ಆಗತ್ತೆ. ಏನು ಫಾರ್ಮುಲಾ ಕೊಡ್ತೀನಿ ಅದನ್ನು ಆ ಬ್ಲೌಸಿನ ಕಟಿಂಗಿಗೆ ಅಷ್ಟೇ ಯೂಸ್ ಮಾಡಬೇಕು, ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಂಡ್ರೆಡ್ ಪರ್ಸೆಂಟ್ ನಾನು ಏನು ವರ್ಕೌಟ್ ಮಾಡಿದ್ದೀನಿ ಅದರಲ್ಲಿ ಒಂದು ಒಂದು ಹಂಡ್ರೆಡಲ್ಲಿ ಒಂದು ಫೈವ್ ಪರ್ಸೆಂಟ್ ಏನಾದರೂ ನೀವು ಮೆಷರ್ಮೆಂಟ್ ತಪ್ಪಿದರೆ, ತೆಗೆಯುವಂತಹ ಮೆಥಡಲ್ಲಿ ತಪ್ಪಾಗಿದ್ದರೆ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ರಾಂಗ್ ಬರಬಹುದು. ಫಾರ್ಮುಲಾ ಏನು ಕೊಡ್ತಿದ್ದೀನಿ ಅದನ್ನು ಯೂಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಯಾವುದೇ ರೀತಿ ಚೇಂಜಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹೆಚ್ಚು ಕಮ್ಮಿ ಆದರೆ ಏನಾದರೂ ಶೋಲ್ಡರ್ ನೀವು ತಗೊಳ್ಳೋದು ಜಾಸ್ತಿ ಆಗಿದ್ದರೆ ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊಳ್ಳಿ. ಡೀಪ್ ಏನಾದರೂ ಅಗಲ ಏನಾದರೂ ತುಂಬ ಈ ರೀತಿ ತೊಗೊಂಡಿದ್ರೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಅದರಿಂದ ಮೊದಲು ಕಟಿಂಗ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೆಕ್ಕಿನ ಅಗಲವನ್ನು ಕೂಡ ನಾನೇನು ಫಾರ್ಮುಲಾ ಕೊಟ್ಟಿದ್ದೆ, ಮೇಲ್ಭಾಗದ ಎದೆಯ ಸುತ್ತಳತೆಯ ಹನ್ನೆರಡನೆಯ ಒಂದು ಭಾಗ ತೆಗೀರಿ, ಅದರಲ್ಲಿ ಎಷ್ಟು ಆನ್ಸರ್ ಬರುತ್ತೆ ಆನ್ಸರ್ಗೆ ಪ್ಲಸ್ ಹಾಫ್ ಇಂಚ್ ಆ್ಯಡ್ ಮಾಡಿ. ತುಂಬ ಟೈಟ್ ಹಾಕೋದು, ಈ ರೀತಿ ಹಾಕೋದು ಕೆಲವರಿಗೆ ಇಷ್ಟ ಆಗಲ್ಲ. ಸೊ ಅದರಿಂದ ಸ್ವಲ್ಪ ಉಸಿರಾಡೋ ರೀತಿ ಇರಬೇಕು ಅಂದರೆ ಅದರಲ್ಲಿ ಹಾಫ್ ಇಂಚ್ ಆ್ಯಡ್ ಮಾಡಬೇಕು. ಅಥವಾ ಇಲ್ಲಿ ಕಾಲರ್ ನೆಕ್ ಅಂದರೆ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅಂತ ಹೇಳಿದೆ ಕಾಲರ್ ನೆಕ್ಕಿಗೆ, ಅದೇ ರೀತಿಯೇ ಟೈಟಲ್ಲಿ ನಿಮ್ಮ ನೆಕ್ಕಿನ ಒಂದು ಈ ರೀತಿ ಸುತ್ತಳತೆಯನ್ನು ತೆಗಿಬೇಕು. ಎಷ್ಟು ಬರುತ್ತೆ ಅದಕ್ಕೆ ಒಂದು ಇಂಚು. ಯಾಕೆ ಅಂದರೆ ನಾವು ಈ ರೀತಿ ಟೈಟಲ್ಲಿ ಹಿಡಿದು ನೆಕ್ಕನ್ನು ವೇರ್ ಮಾಡಲ್ಲ ಅಲ್ವಾ, ಉಸಿರಾಡೋದಿಲ್ಲ. ಸೊ ಅದರಿಂದ ಲೂಸಿಂಗಿಗೋಸ್ಕರ ಒನ್ ಇಂಚು ಕಂಪಲ್ಸರಿ ಆ್ಯಡ್ ಮಾಡಬೇಕು. ಮತ್ತು ಇಲ್ಲಿ ಕಾಲರ್ ನೆಕ್ ತೆಗಿಬೇಕಾದ್ರೆ ನೋಡಿ, ಈ ಪೊಸಿಷನ್ ನೆಕ್ ಎಲ್ಲಿ ಎಂಡ್ ಆಗ್ತಾ ಇದೆ, ಸೊ ಅಲ್ಲಿ ಈ ರೀತಿ ಟೈಟ್ ಹಿಡೀರಿ, ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ರೀತಿ ಟೈಟ್ ಹಿಡಿಬೇಕು. ಇಲ್ಲಿ ಥರ್ಟೀನ್ ಸಿಗ್ತಾ ಇದೆ. ಸೊ ನಂಗೆ ಸ್ವಲ್ಪ ಉಸಿರಾಡೋದಕ್ಕೆ ಕಂಫರ್ಟಬಲ್ ಅನಿಸಿದ್ರೆ ಥರ್ಟೀನ್ ಆ್ಯಂಡ್ ಆಫ್ ತೊಗೋಬಹುದು ನಾನು. ಬಟ್ ನಾನಿಲ್ಲಿ ಥರ್ಟೀನಲ್ಲೇ ವರ್ಕೌಟ್ ಮಾಡ್ತೀನಿ. ಒನ್ ಇಂಚ್ ಲೂಸಿಂಗ್ನ ಸೇರಿಸ್ಕೊಳ್ತೀನಿ, ನನಗೆ ಕಂಫರ್ಟ್ ಅನಿಸುತ್ತೆ. ಸೊ ಒನ್ ಇಂಚ್ ಲೂಸಿಂಗ್ ಸೇರಿಸ್ಕೊಂಡು ಎಗೈನ್ ಅದನ್ನು ನಾಲ್ಕು ಭಾಗ ಡಿವೈಡ್ ಮಾಡಿದ್ರೆ ಏನು ಆನ್ಸರ್ ಬರುತ್ತೆ ಅದರಲ್ಲಿ ಹಾಫ್ ಇಂಚ್ ಮೈನಸ್ ಆದರೂ ಮಾಡ್ಕೋಬೋದು ಅಥವಾ ಪ್ಲಸ್ ಆದರೂ ಮಾಡ್ಕೋಬೋದು. ನಿಮ್ಮ ಕಂಫರ್ಟ್ ನೋಡಿಕೊಂಡು ನೀವಿಲ್ಲಿ ಪ್ಲಸ್ ಮೈನಸ್ ಮಾಡಬೇಕಾಗತ್ತೆ. ಕಾಮನ್ ಆಗಿ ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುವಂತಹ ಫಾರ್ಮುಲಾ ಏನು ಅಂತ ಹೇಳಿದ್ರೆ, ಮೇಲ್ಭಾಗದ ಎದೆಯ ಸುತ್ತಳತೆಯನ್ನು ಹನ್ನೆರಡನೆಯ ಒಂದು ಭಾಗ ಮಾಡ್ಕೊಳ್ಳಿ, ಅದಕ್ಕೆ ಏನು ಆನ್ಸರ್ ಬರುತ್ತೆ ಹಾಫ್ ಇಂಚ್ ಆ್ಯಡ್ ಮಾಡಿ ನೆಕ್ಕಿನ ಅಗಲವನ್ನು ಎಕ್ಸಾಕ್ಟ್ ಆಟೋಮೆಟಿಕ್ ತಗೊಳ್ಳುತ್ತೆ. ಬಟ್ ಅಳತೆ ತೆಗೆದು ಕರೆಕ್ಟಾಗಿರಬೇಕು.
ನಂತರ ಕೆಲವರು ಶೋಲ್ಡರ್ ಡೌನ್, ಶೋಲ್ಡರ್ ಸ್ಲೋಪ್ ಕೂಡ ಎಲ್ಲರಿಗೂ ಎಕ್ಸಾಕ್ಟ್ ಇದೆಯಾ ಅಂತ, ಅಷ್ಟೇ ಬರುತ್ತಾ ಅಂತ ಹೇಳ್ತಾ ಇದ್ದೀರಾ. ಈ ಒಂದು ನೆಕ್ಕಿಗೆ ಪರ್ಟಿಕ್ಯುಲರ್ ಆಗಿ ಈ ಒಂದು ನೆಕ್ಕಿಗೆ ಒಂದು ಮುಕ್ಕಾಲಿಂದ ನೀವು ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು. ಯಾಕೆಂದರೆ ಇಲ್ಲಿಂದ ಈ ಒಂದು ವೇರಿಯೇಷನ್ ಏನಿರುತ್ತೆ ಅದು ಪ್ರತಿಯೊಂದು ಮೆಷರ್ಮೆಂಟಲ್ಲೂ ಕೂಡ ಬೇರೆ ಬೇರೆ ಇರುತ್ತೆ. ಬಟ್ ಗೊತ್ತಾಗಲ್ಲ ಅನ್ನುವಂಥವ್ರಿಗೆ ನಾನು ಸ್ಮಾಲ್, ಮೀಡಿಯಮ್, ಲಾರ್ಜ್, ಎಕ್ಸೆಲ್ ಅಂತ ನೋಟ್ಸ್ ನಿನ್ನೆ ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ. ಯಾರಿಗೇ ಆಗಿದ್ರೂ ಕೂಡ ಅಂದರೆ thirty six thirty eight size ಇತ್ತು ಅಂತ ಹೇಳಿದ್ರೆ ಕಂಪಲ್ಸರಿ ನೀವು ಒಂದು ಮುಕ್ಕಾಲಿಂದ ಒಂದು ನೆಕ್ ಶೋಲ್ಡರ್ ಡೌನ್ ಅನ್ನೋದನ್ನು ಆರಾಮಾಗಿ ಸ್ಟಾರ್ಟ್ ಮಾಡಬಹುದು. ಏನಾದರೂ ಹೆಚ್ಚು ಕಮ್ಮಿ ಆದರೆ, ತುಂಬ ಸ್ಮಾಲ್ ಸೈಜ್ ಇದ್ದರು, ಅವರ ಶೋಲ್ಡರ್ ಸ್ಲೋಪ್ ತುಂಬ ಜಾಸ್ತಿ ಇತ್ತು ಅಂತ ಅನಿಸುತ್ತೆ. ಬಟ್ ನಾನಿಲ್ಲಿ ಏನು ವರ್ಕೌಟ್ ಮಾಡಿಸಿದ್ದೀನಿ ನಿನ್ನೆ, ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಒಂದು ಸಲ ಟ್ರಯಲ್ ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ. ಇಲ್ಲಿ ಏನು ಡೌಟ್ ಪಡೋ ಅಂಥದ್ದಿಲ್ಲ. ಬಟ್ ಕಾಮನ್ ಆಗಿ ಶೋಲ್ಡರ್ ಡೌನ್, ಶೋಲ್ಡರ್ ಸ್ಲೋಪ್ ಅನ್ನೋದು ಒಂದೂವರೆಯಿಂದ ಸ್ಟಾರ್ಟ್ ಮಾಡಬೇಕು. ಒಂದೂವರೆ, ಒಂದು ಮುಕ್ಕಾಲು, ಕಾಲರ್ ನೆಕ್ಕೆಲ್ಲ ಹೋದರೆ ಒಂದು ಮುಕ್ಕಾಲು, ಟೂ ಇಂಚು, ಆ ರೀತಿ ಎರಡು ಇಂಚು, ಆ ರೀತಿ ಶೋಲ್ಡರ್ ಡೌನ್ನ ಕಂಪಲ್ಸರಿ ಕೊಡಬೇಕು. ನೀವು ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ? ಇಲ್ಲಿ ಹೈ ನೆಕ್ ಇದೆ, ಈ ಶೇಪ್ ಬಂದಿಲ್ಲ ಅಂತ ಹೇಳಿದ್ರೆ ಈ ಪೊಸಿಷನ್ ಏನಿದೆ ಅದು ಈ ರೀತಿ ನಿಲ್ಲುತ್ತೆ ಬ್ಲೌಸ್ಗಳಲ್ಲಿ. ಕೆಲವರು ಬ್ಲೌಸ್ಗಳನ್ನು ನೀವು ನೋಡಿರ್ಬೋದು, ಈ ರೀತಿ ನಿಲ್ಲಬಾರ್ದು. ಮತ್ತು ಏನಾಗುತ್ತೆ, ಈ ಶೋಲ್ಡರ್ ಡೌನ್ ಅನ್ನೋದು ಕೊಟ್ಟಿಲ್ಲ ಅಂದರೆ ಈ ರೀತಿ ರಿಂಕಲ್ಸ್ ಏನಿದೆ, ನೆರಿಗೆಗಳು, ಇದು ಈ ಕಡೆನೂ ಬರುತ್ತೆ, ಇಲ್ಲೂ ಕಾಣುತ್ತೆ. ಹಾರ್ಮೋಲ್ ತುಂಬ ಕಂಕುಳಿನ ಸುತ್ತಳತೆ ಏನಿರುತ್ತೆ ಅದು ಲೂಸ್ ಆಗಿ ಕಾಣುತ್ತೆ. ಸೊ ಕಂಪಲ್ಸರಿ ನಾನು ಏನೇನು ಫಾರ್ಮುಲಾಸ್ ಕೊಟ್ಟಿದ್ದೀನಿ ಅದನ್ನು ಯೂಸ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳಿದ್ರು ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇನ್ನು ಒನ್ ಪರ್ಸೆಂಟ್ ನೀವೇನಾದರೂ ಮೆಜರ್ಮೆಂಟ್ ಮಿಸ್ಟೇಕ್ ಮಾಡಿದರೆ ಅಥವಾ ಸ್ಟಿಚಿಂಗ್ ಮಿಸ್ಟೇಕ್ ಮಾಡಿದರೆ ತಪ್ಪಾಗಿ ಬರಬಹುದು ಅಷ್ಟೇ. ಸೊ ಯಾವುದೇ ಒಂದು ಕಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಯಾವ ಫಾರ್ಮುಲಾಸ್ಗಳನ್ನು ಯಾವ ಕಟಿಂಗಿಗೆ ಕೊಡ್ತಿದ್ದೀನಿ ಅದಕ್ಕೆ ಯೂಸ್ ಮಾಡಿ. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿ ಹೇಳ್ತೀನಿ, ಈ ಒಂದು ಫಾರ್ಮುಲಾಸ್ಗಳನ್ನು ಈ ಕಟಿಂಗಿಗೆ ಅಂತಲೇ ಯೂಸ್ ಮಾಡಿ ಅಂಥೇಳಿ. ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳ್ಕೊಟ್ಟಂತಹ ಕಟಿಂಗ್ ಏನಿದೆ ಅದು ತುಂಬ ಹೈನೆಕ್ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇತ್ತು, ಅದರ ಮೆಥಡ್ ಕಂಪ್ಲೀಟ್ ಬೇರೆ ಇದೆ. ಇಲ್ಲಿ ಡೀಪ್ ಸ್ಟಾರ್ಟ್ ಆಗ್ತಾ ಇದೆ ಝೀರೋ ಇಂದ ಬ್ಯಾಕ್ ಸೈಡಲ್ಲಿ zero point seven five, one inch ಅಥವಾ ಒನ್ ಆ್ಯಂಡ್ ಹಾಫ್ ಇಂಚ್ವರೆಗೂ ಬ್ಯಾಕ್ ನೆಕ್ನ ತೊಗೋಬಹುದು, ತ್ರೀ ಇಂಚ್ವರೆಗೂ ನೀವು ಎಂಡ್ ಮಾಡಬಹುದು. ನಂತರ ಫ್ರಂಟ್ ನೆಕ್ಕಲ್ಲೂ ಅಷ್ಟೇ ಟೂ ಆ್ಯಂಡ್ ಹಾಫ್ ತ್ರೀ ಇಂಚ್ವರೆಗೂ ಡೀಪ್ನ ತೊಗೋಬಹುದು. ಯಾಕೆ front neck deep back neck deep compare ಮಾಡಿದಾಗ ಹೈಟ್ ಆ್ಯಂಡ್ ಲೋ ಅಂತ ಅನಿಸುತ್ತೆ ಅಂದರೆ ಅಂದರೆ ಮೇಲ್ಗಡೆ ಇದೆ ಅನಿಸುತ್ತೆ ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ ಯಾಕೆ ಡೀಪ್ ಇರುತ್ತೆ ಅಂದರೆ ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಶೋಲ್ಡರ್ ಪಾಯಿಂಟ್ಸ್ ಏನಿದೆ ಇದು ಬ್ಯಾಕಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ ಬ್ಯಾಕ್ ಹೈಟಿಂದ ಸ್ಟಾರ್ಟ್ ಆಗುತ್ತೆ. ಸೊ ಫ್ರಂಟಲ್ಲಿ ನಾವು ಅದೇ ಶೋಲ್ಡರ್ ಪಾಯಿಂಟ್ನ ಚೆಕ್ ಮಾಡಿದಾಗ ಫ್ರಂಟ್ ನೆಕ್ ಬೋನ್ ಏನಿದೆ ಅದು ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ನೋಡಿ, ಈ ಪೊಸಿಷನಿಂದ ಸ್ಟಾರ್ಟ್ ಆಗ್ತಾ ಇದೆ ನೆಕ್ ಬೋನ್. ಸೊ ನಾನೀಗ ವೇರ್ ಮಾಡಿರುವಂತಹ ಒಂದು ಔಟ್ಫಿಟ್ ಕೂಡ ಜುವೆಲ್ ನೆಕ್ ಇರೋದ್ರಿಂದ ನಿಮಗೆ ಎಕ್ಸಾಕ್ಟ್ ಎಕ್ಸಾಂಪಲ್ ಸಿಗುತ್ತೆ ಅನ್ನೋ ಒಂದು ರೀಸನಿಂದ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಶೋಲ್ಡರ್ ಪಾಯಿಂಟ್ಸ್ ಏನಿದೆ, ಇದು ಶೋಲ್ಡರ್ ಪಾಯಿಂಟ್ಸ್. ಈ ಶೋಲ್ಡರ್ ಪಾಯಿಂಟಿಂದ ಈ ರೀತಿ ಹಿಡಿದಾಗ ಎಲ್ಲಿಗೆ ಬರ್ತಾ ಇದೆ? ಟೂ ಆ್ಯಂಡ್ ಹಾಫಿಂದ ಈ ನೆಕ್ ತಗೊಂಡಿದ್ದಾರೆ. ಸೊ ಇಲ್ಲಿ ನಂಗೆ ಸ್ವಲ್ಪ ಕಂಫರ್ಟ್ ಅನಿಸಲ್ಲ, ನಂಗೆ ತುಂಬ ಈ ರೀತಿ ಹೋದರೆ ಕಂಫರ್ಟ್ ಅನಿಸಲ್ಲ, ಸ್ವಲ್ಪ ಡೀಪ್ ಬೇಕು ಅಂತ ಹೇಳಿದ್ರೆ ತ್ರೀ ಇಂಚ್ವರೆಗೂ ತೊಗೋಬಹುದು. ಬ್ಯಾಕ್ ಸೈಡಲ್ಲೂ ಅಷ್ಟೇ, ಬ್ಯಾಕ್ ಸೈಡ್ ತಲೆ ಕೆಡಿಸ್ಕೋಬೇಡಿ, ಝೀರೋ ಪಾಯಿಂಟ್ ಸೆವೆನ್ ಫೈವಿಂದ ಸ್ಟಾರ್ಟ್ ಮಾಡಿ. ನೆಕ್ಕಿನ ಅಗಲ ಕಂಪಲ್ಸರಿ ನೀವು ಟೈಟ್ ಅಂತ ಅನಿಸಿದ್ರೆ ಹಾಫ್ ಇಂಚ್ ಲೂಸಿಂಗ್ ಕೊಟ್ಕೊಳ್ಳಿ. ಅಂದರೆ ಮೇಲ್ಭಾಗದ ಎದೆಯ ಸುತ್ತಳತೆ ಏನಿದೆ ಅದನ್ನು ಹನ್ನೆರಡನೆಯ ಒಂದು ಭಾಗ ಮಾಡ್ಕೊಳ್ಳಿ. ಯಾವುದೇ ಅಳತೆ ಆಗಿರ್ಬೋದು, ನಾನು ಏನು ಫಾರ್ಮುಲಾ ಕೊಟ್ಟಿದ್ದೀನಿ ಅದನ್ನು ಯೂಸ್ ಮಾಡಿ. ಸೊ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಕಟಿಂಗಲ್ಲೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನಿಲ್ಲಿ, ಬನ್ನಿ ಚೆಕ್ ಮಾಡೋಣ. ಇಲ್ಲಿ ನಾನು ನೆಕ್ಕಿನ ಅಗಲ ಮತ್ತು ನೆಕ್ಕಿನ ಡೀಪನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಯಾವುದೇ ಅಳತೆ ಆಗಿದ್ದರೂ ಕೂಡ ನೀವು ಎಷ್ಟು ತಗೋಬಹುದು ಅಂತ ಹೇಳಿ. ನಿನ್ನೆ ಕ್ಲಾಸಲ್ಲಿ ನಾನು ನಿಮಗೆ ಕ್ಲಿಯರ್ ಮಾಡಿದ್ದೆ, ಎಲ್ಲಿ ನಮ್ಮ ಕಟಿಂಗ್ ಲೈನ್ ಇದೆ, ಎಲ್ಲಿ ನಮ್ಮ ಸ್ಟಿಚಿಂಗ್ ಲೈನ್ ಇದೆ. ಈ ಸ್ಟಿಚಿಂಗ್ ಲೈನಿಂದ ಬ್ಯಾಕ್ ಸೈಡ್ ನೆಕ್ ಡೀಪ್ ಏನಿದೆ, ಜುವೆಲ್ ನೆಕ್ಕಿಗೆ ಪರ್ಟಿಕ್ಯುಲರಾಗಿ ಈ ಒಂದು ನೆಕ್ ಡಿಸೈನಿಗೆ ಝೀರೋ ಪಾಯಿಂಟ್ ಸೆವೆನ್ ಫೈವಿಂದ ನೀವು ಸ್ಟಾರ್ಟ್ ಮಾಡಿ. ನೆಕ್ಕಿನ ಡೀಪ್ ಝೀರೋ ಪಾಯಿಂಟ್ ಸೆವೆನ್ ಫೈವಿಂದ ಸ್ಟಾರ್ಟ್ ಮಾಡಬಹುದು. Back side neck zero point seven ಫೈವಿಂದ ತ್ರೀವರೆಗೂ ಕೂಡ ಟೂ ಆ್ಯಂಡ್ ಹಾಫ್ ತ್ರೀ ಇಂಚ್ವರೆಗೂ, ತ್ರೀ ಇಂಚು ರೆಡಿ ಬರಬೇಕು ಲಾಸ್ಟು, ಅದಕ್ಕಿಂತ ಜಾಸ್ತಿ ಹೋಗೋದು ಬೇಡ. ತುಂಬ ದಪ್ಪ ಇದ್ದರೆ, ತುಂಬ ಹೆವಿ ಚೆಸ್ಟ್ ಇದೆ ಅನ್ನುವಂಥವ್ರು ಮಾತ್ರ ತ್ರೀ ಆ್ಯಂಡ್ ಹಾಫ್ವರೆಗೂ ನೀವು ನೆಕ್ಕಿನ ಡೀಪ್ ಬ್ಯಾಕ್ ಸೈಡ್ ತೊಗೋಬಹುದು, ಕಂಫರ್ಟ್ ಅನಿಸಿಲ್ಲ ಅಂತ ಹೇಳಿದ್ರೆ. ಎಗೇನ್ ಇಲ್ಲಿ ಫ್ರಂಟ್ ನೆಕ್ ಡೀಪ್ ಎಷ್ಟು ತೊಗೋಬೋದು ಅಂತ ನಿಮಗೆ ಕ್ಲಿಯರ್ ಮಾಡ್ತೀನಿ. ಫ್ರಂಟ್ ನೆಕ್ಕಲ್ಲಿ ಯಾವುದೇ ಅಳತೆ ಆಗಿದ್ದರೂ ಕೂಡ ಜುವೆಲ್ ನೆಕ್ ಅಂತ ಹೇಳಿದ್ರೆ ಟೂ ಆ್ಯಂಡ್ ಹಾಫಿಂದ ಸ್ಟಾರ್ಟ್ ಮಾಡಬೇಕು. ಆಫ್ಟರ್ ಸ್ಟಿಚಿಂಗ್ ತ್ರೀ ರೆಡಿ ಆಗುತ್ತೆ. ಯಾಕೆ ನಮ್ಮ ನೆಕ್ ಬೋನ್ ಈ ಶೋಲ್ಡರ್ ಏನಿರುತ್ತೆ ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡಿಗೆ ಚೆಕ್ ಮಾಡಿದಾಗ ಡೀಪ್ ಏನಿರುತ್ತೆ ಅದು ಎರಡೂವರೆಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಅದರಿಂದ ಕಂಪಲ್ಸರಿ ಯಾವುದೇ ಅಳತೆ ಆಗಿದ್ದರೂ ಕೂಡ ಎರಡೂವರೆಯಿಂದ ನೆಕ್ ಡೀಪ್ ಫ್ರಂಟ್ ಸೈಡಲ್ಲಿ ಸ್ಟಾರ್ಟ್ ಮಾಡಿ, ಬ್ಯಾಕ್ ಸೈಡಲ್ಲಿ ಮುಕ್ಕಾಲು ಇಂಚಿಂದ ಸ್ಟಾರ್ಟ್ ಮಾಡಬಹುದು. ಬಟ್ ಇಲ್ಲಿ ಕೆಲವರಿಗೆ ಕಂಫರ್ಟ್ ಅನಿಸಲ್ಲ, ತುಂಬ ಹೈಟ್ ಅನಿಸುತ್ತೆ, ತುಂಬ ಟೈಟ್ ಅನಿಸುತ್ತೆ ಅಂತ ಹೇಳಿದ್ರೆ ನೀವು ಝೀರೋ ಇಂದ ಟೂ ಆ್ಯಂಡ್ ಹಾಫ್ವರೆಗೂ ತ್ರೀ ಇಂಚ್ವರೆಗೂ ಕೂಡ ನೆಕ್ ಡೀಪ್ ಕೊಟ್ಕೋಬಹುದು. ಓಕೆನಾ? ಇಲ್ಲಿ ನೆಕ್ಕಿನ ಡೀಪಿನ ಬಗ್ಗೆ ಎಲ್ಲರಿಗೂ ಕ್ಲಿಯರ್ ಆಗಿದೆಯಾ? ಅಗೇನ್ ಇಲ್ಲಿ ಶೋಲ್ಡರ್ ಸ್ಲೋಪ್, ಭುಜದ ಇಳಿಜಾರು ಇಷ್ಟು ತಗೋಬಹುದಾ, ಎಲ್ಲರಿಗೂ ವರ್ಕ್ ಆಗುತ್ತಾ ಅಂತ ಕೇಳ್ತಿದ್ದೀರಾ. ಕಂಪಲ್ಸರಿ ಎಲ್ಲರಿಗೂ ಯಾವುದೇ ಅಳತೆ ಆಗಿದ್ದರೂ ಕೂಡ ವರ್ಕ್ ಆಗುತ್ತೆ ನೈಂಟಿ ನೈನ್ ಪರ್ಸೆಂಟ್. ಎಲ್ಲೋ ಒಂದು ಪರ್ಸೆಂಟ್ ನಿಮ್ಮ ಒಂದು ಭುಜಗಳು ವ್ಯತ್ಯಾಸ ಇದ್ದರೆ ಮಾತ್ರ ಈ ಒಂದು ಶೋಲ್ಡರ್ ಸ್ಲೋಪ್ ವರ್ಕ್ ಆಗೋದಿಲ್ಲ. ಬಾಡಿ ಮೆಷರ್ಮೆಂಟ್ ಕಂಪಲ್ಸರಿ ತೆಗಿಬೇಕು ಅಂತ ಹೇಳಿದ್ದೀನಿ ನಾನು. ಇಲ್ಲಿ ನನ್ನ ಅಳತೆ ಥರ್ಟಿ ಸಿಕ್ಸ್ ಥರ್ಟಿ ಏಯ್ಟ್ ಆಗಿರೋದ್ರಿಂದ ನಾನಿಲ್ಲಿ ಒಂದು ಮುಕ್ಕಾಲು ಇಂಚು ಶೋಲ್ಡರ್ ಸ್ಲೋಪ್ ಅಂದರೆ ಶೋಲ್ಡರ್ ಡೌನ್ನ ತಗೊಂಡಿದ್ದೀನಿ. ಬಟ್ ನಾನಿಲ್ಲಿ ನೋಟ್ಸ್ನ ಶೇರ್ ಮಾಡಿದ್ದೀನಿ. X S, small size, medium size, large size, X L size ಎಲ್ಲದಕ್ಕೂ ಎಷ್ಟು ತಗೋಬೇಕು, ಎಷ್ಟು ಒಂದು ಶೋಲ್ಡರ್ ಸ್ಲೋಪ್ ಬರಬಹುದು ಅಂತ ಹೇಳಿ ಎಕ್ಸಾಕ್ಟ್ ಶೇರ್ ಮಾಡಿದ್ದೀನಿ. ಬಟ್ ಕೆಲವ್ರಿಗೆ ಡೌಟ್ ಅನಿಸಿದ್ರೆ ಒಂದು ಸಲ ನೀವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೇ ನಿಮಗೂ ಕೂಡ ಅರ್ಥ ಆಗೋದು. ಅದರಿಂದ ಟ್ರೈ ಮಾಡಿ. ಟ್ರೈ ಮಾಡೋದಕ್ಕಿಂತ ಮುಂಚೆನೇ ಇದು ಸರಿ ಬರುತ್ತಾ ಸರಿ ಬರೋದಿಲ್ವಾ ಅಂಥೇಳಿ ಇಲ್ಲಿ ಯೋಚನೆ ಮಾಡಬಾರ್ದು. ಬ್ಲೌಸಲ್ಲಿ ನೀವು ಕಟ್ ಮಾಡಿ ಸ್ಟಿಚ್ ಮಾಡಿದ್ರೇ ಅನುಭವ ಆಗೋದು. ಒಂದು ಸೊ ನಾರ್ಮಲ್ ಬ್ಲೌಸ್ ಪೀಸ್ಗಳನ್ನ ತಗೊಳ್ಳಿ, ಒಂದು ಬಾಡಿ ಮೆಷರ್ಮೆಂಟ್ ತೊಗೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿ ಅವ್ರ ಮೇಲೆ ವೇರ್ ಮಾಡಿ ನೋಡಿ. ಎಲ್ಲದಕ್ಕೂ ಫಾರ್ಮುಲಾ ಯೂಸ್ ಮಾಡೋಕ್ಕಾಗಲ್ಲ, ಎಲ್ಲರ ಬಾಡಿ ಮೆಷರ್ಮೆಂಟ್ ಒಂದೇ ಥರ ಇರೋದಿಲ್ಲ. ಅದರಿಂದ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಕಂಪಲ್ಸರಿ ಬಾಡಿ ಮೆಷರ್ಮೆಂಟಲ್ಲೇ ವರ್ಕ್ ಮಾಡಿ. ನಾನೊಂದು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ವರ್ಕ್ ಮಾಡಿಸಿ ನಿಮಗೆ ಬಾಡಿ ಫಾರ್ಮುಲಾಸ್ ಆಗಿರಬಹುದು, ಎಕ್ಸಾಕ್ಟ್ ಇಷ್ಟೇ ಬರ್ಬೋದು ಅಂತ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ ಅದು ಕೂಡ ಮಿಸ್ ಆಗಬಹುದು, ಹಂಡ್ರೆಡ್ ಪರ್ಸೆಂಟ್ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ, ಓಕೆನಾ? ಇಲ್ಲಿ ಫಾರ್ಮುಲಾ ಏನು ಕೊಟ್ಟಿದ್ದೀನಿ, ನನ್ನ ಅಳತೆಗೆ ಏನು ಕೊಟ್ಟಿದ್ದೀನಿ ಅದು ಒಂದು ಮುಕ್ಕಾಲು. ಬಟ್ ಬೇರೆ ಬೇರೆ ಮೆಷರ್ಮೆಂಟಿಗೆ ಚೇಂಜಸ್ ಆಗುತ್ತೆ. ಎಲ್ಲರಿಗೂ ವರ್ಕ್ ಆಗುತ್ತಾ ಅಂತ ಹೇಳಿದ್ರೆ ಇದು ಆಲ್ಮೋಸ್ಟ್ ಒಂದು ಮುಕ್ಕಾಲು ಅನ್ನೋದು ಎಲ್ಲರಿಗೂ ವರ್ಕ್ ಆಗುತ್ತೆ. ನಮ್ಮ ಶೋಲ್ಡರ್ ಡೌನ್ ಅನ್ನೋದು ಒಂದೂವರೆಯಿಂದ ಸ್ಟಾರ್ಟ್ ಮಾಡಬೇಕು. ಕಾಲರ್ ನೆಕ್ ಆಗಿರ್ಬೋದು, ಹೈ ನೆಕ್ ಆಗಿರ್ಬೋದು, ಈ ರೀತಿ ಡೀಪ್ ಜಾಸ್ತಿ ಇಲ್ಲ, ಮೂರು ಇಂಚ್ ಒಳಗಡೆ ಇದೆ ಅಂತ ಅಂದರೆ ಕಂಪಲ್ಸರಿ ನೀವು ಶೋಲ್ಡರ್ ಸ್ಲೋಪ್ ಅನ್ನೋದನ್ನು ಕೊಡಲೇಬೇಕು. ಟ್ರೈ ಮಾಡಿ, ಒಂದು ಸಲ ಕಟ್ ಮಾಡಿ ಸ್ಟಿಚ್ ಮಾಡಿ, ಎಷ್ಟು ವ್ಯತ್ಯಾಸ ಬರ್ಬೋದು. ಏನಾದರೂ ತುಂಬ ಇಲ್ಲಿ ಹೈಟ್ ಇಲ್ಲಿ ನಿಲ್ಲೋ ರೀತಿ ಏನಾದರೂ ಅನಿಸಿದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಸೊ ಅದು ಎಕ್ಸ್ಪೆರಿಮೆಂಟ್ ಮಾಡ್ದಂಗೆ ನೀವು ಈ ಬ್ಲೌಸ್ ಕಟಿಂಗಲ್ಲಿ ಏನು ಅಂತ ಹೇಳಿದ್ರೆ, ನೀವೆಷ್ಟು ಕಟ್ ಮಾಡಿ ಸ್ಟಿಚ್ ಮಾಡಿ ಡೈರೆಕ್ಟಾಗಿ ಎಕ್ಸ್ಪೆರಿಮೆಂಟ್ ಮಾಡ್ತೀರಾ ಅಷ್ಟು ಅನುಭವವಾಗುತ್ತೆ, ಅಷ್ಟು ನೀವು ನೀಟಾಗಿ ಕಲಿಬಹುದು. ನೀವು ಎಷ್ಟೇ ಕೋರ್ಸ್ಗಳಿಗೆ ಹೋಗಿ ಎಕ್ಸಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ಇಷ್ಟೇ ಬರುತ್ತೆ ಅಂತ ಯಾರೂ ಈ ಒಂದು ಮೆಷರ್ಮೆಂಟ್ಸ್ಗಳನ್ನು ಕೊಡೋದಿಲ್ಲ. ಯಾಕೆ ಅಂದರೆ ಪ್ರತಿಯೊಬ್ಬರ ಬಾಡಿ ಮೆಷರ್ಮೆಂಟ್ ಬೇರೆ ಇರುತ್ತೆ. ನಾವು ಸಾಮಾನ್ಯ ಜನಗಳ ಪಬ್ಲಿಕ್ ಮೇಲೆ ವರ್ಕ್ ಮಾಡೋದ್ರಿಂದ ಮಾಡೆಲ್ಸ್ಗೆ ಎಕ್ಸಾಕ್ಟ್ ಇಷ್ಟೇ ವರ್ಕ್ ಆಗಬಹುದು. ಸಣ್ಣ ಇದ್ದರೆ ಅವ್ರದ್ದೆಲ್ಲ ಒಂದೇ ಬಾಡಿ ಸ್ಟ್ರಕ್ಚರ್ ಇರುತ್ತೆ.
ಎಕ್ಸೆಸ್ ಅಂದರೆ ಎಕ್ಸಾಕ್ಟ್ ಅದೇ ಸೈಜ್ ಇರುತ್ತೆ, ಸ್ಮಾಲ್ ಅಂದರೆ ಅದೇ ಸೈಜ್ ಇರುತ್ತೆ, ಮೀಡಿಯಮ್ ಅಂದರೆ ಎಕ್ಸಾಕ್ಟ್ ಅದೇ ಸೈಜ್ ಇರುತ್ತೆ. ಬಟ್ ಬಾಡಿ ಮೆಷರ್ಮೆಂಟಲ್ಲಿ ಹೋದಾಗ ಸಾಮಾನ್ಯ ಜನಗಳ ಒಂದು ಬಾಡಿ ಮೆಷರ್ಮೆಂಟ್ ವ್ಯತ್ಯಾಸ ಇರುತ್ತೆ. ಅದರಿಂದ ನೀವು ಸ್ವಲ್ಪ ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಬಟ್ ಮೆಥಡ್ ಒಂದೇ, ಯಾವುದೇ ಅಳತೆ ಆಗಿರ್ಬೋದು, ನೀವು ಈ ಮೆಥಡನ್ನ ಫಾಲೋ ಮಾಡಬಹುದು. ಓಕೆನಾ? ಸೊ ಎಲ್ಲರಿಗೂ ಇಲ್ಲಿ ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಕೂಡ ಈ ಡೌಟ್ ಏನಿತ್ತು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಳ್ಳೆ ಕ್ವಶನ್ ಕೇಳಿದ್ರ, ಕ್ವಶನ್ಸ್ನ ಕೇಳಿ, ಕೇಳಿದಷ್ಟು ನೀವು ಕಲಿತೀರಾ. ನನಗೂ ಹೇಳೋದಕ್ಕೆ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಈ ರೀತಿ ಕ್ರಿಯೇಟಿವ್ ಕ್ವಶನ್ಸ್ನ ಕೇಳಬೇಕು. ಸೊ ನೆಕ್ಕಿನ ಅಗಲ ಕೂಡ ನೀವು ಜಾಸ್ತಿ ಕಮ್ಮಿ ಮಾಡ್ಕೋಬೋದು, ನೆಕ್ಕಿನ ಉದ್ದ ಕೂಡ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಎಷ್ಟು ಒಳಗಡೆ ಇರಬೇಕು? ಝೀರೋಯಿಂದ ತ್ರೀ ಇಂಚ್, ಅಂದರೆ ಸೊನ್ನೆಯಿಂದ ಮೂರು ಇಂಚ್ ಒಳಗಡೆ ಈ ನೆಕ್ಕಿನ ಒಂದು ಉದ್ದವನ್ನು ತಗೊಳ್ಬೇಕು.